ಪೆನ್ನುಗಳನ್ನ ಅವ್ರು ಕೊಡ್ಲಿಕ್ಕತ್ತಾರ. ಅದಕ್ಕೆ ಅವ್ರನ್ನ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಇದ್ರ ಜೊತೆಗೆ ಇದ್ರ ಜೊತೆಗೆ ನಾವು ಸುಮಾರು ಇವತ್ತಿಗೆ ಎಪ್ಪತ್ನಾಲ್ಕನೇ ವಾರ ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕನೇ ವಾರ ನಾವು ಆ, ಯಾವುದೂ ಸ್ವಾರ್ಥತನ ಇಲ್ಲಾರ್ದ ನಾವು ಸಸಿಯನ್ನು ನೆಡುವ ಕಾರ್ಯಕ್ರಮಗಳನ್ನು ಪ್ರತಿ ಭಾನುವಾರ ಮಾಡ್ಕೊಂಡ್ ಬಂದೇವಿ. ಯಾರ ಕಡೆಯಿಂದ ಒಂದ್ ರೂಪಾಯಿ ಕಾಂಟ್ರಿಬ್ಯೂಷನ್ ಇಲ್ಲಾರ್ದಂಗ ನಮ್ಮ ಪದಾಧಿಕಾರಿಗಳು ತಮ್ಮ ಸ್ವ ಇಚ್ಛೆಯಿಂದ ಒಂದು ತಮ್ಮ ಸಮಯವನ್ನು ಬದಿಗೆ ಇಟ್ಟು ಆ, ನಮ್ಮ ಜೊತೆ ಕೈ ಜೋಡಿಸಿ ಈ ಒಂದು ಒಳ್ಳೆಯ ಮಹತ್ವದ ಕಾರ್ಯ ಆ, ಕಾರ್ಯವನ್ನು ಮಾಡ್ತಾ ಬಂದಿದ್ದಾರ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಆಮೇಲೆ ಇವತ್ತಿಗೆ ಸರಿಸುಮಾರು ಎಪ್ಪತ್ನಾಲ್ಕನೇ ವಾರ ಮುಕ್ತಾಯವಾಯಿತು. ಪ್ರತಿ ಭಾನುವಾರ ನಾವು ಸಸಿ ನೆಡುವ ಕಾರ್ಯಕ್ರಮ ಇರ್ತೈತಿ. ಈ ಭಾನುವಾರ ಈ ಕಾರ್ಯಕ್ರಮ ಮಾಡೋದ್ರಿಂದ ತಮ್ಮೆಲ್ಲರಿಗೂ ಬರ್ಲಿಕ್ಕೆ ಆಗುದಿಲ್ಲ ಮತ್ತು ನಮ್ಮ ಶಿಕ್ಷಕರಿಗೂ ಬರ್ಲಿಕ್ಕೆ ಆಗುದಿಲ್ಲ ಅನ್ನುವಂತ ಕಾರಣದಿಂದ ಸೋಮವಾರ ದಿವಸ ಇದು ಪ್ರಕಾಶ್ ಅಂಗೇರವರು ರಿಕ್ವೆಸ್ಟ್ ಮಾಡ್ಕೊಂಡು ಈ ಕಾರ್ಯಕ್ರಮ ಇಟ್ಕೊಂಡ್ರು. ಮಕ್ಕಳೇ, ಇದನ್ನ ಅವ್ರಿಗೆ ಕೊಡ್ತೀನಿ ಸಸಿ. ಮಕ್ಕಳೇ.